ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಚಾಮರಾಜನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿ ಜಮಾಯಿಸಿದ ಸಂಘದ ಪದಾಧಿಕಾರಿಗಳು ಮೆರವಣಿಗೆ ಹೊರಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಬಳಿಕ ಭುವನೇಶ್ವರಿ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಬಿ ರಾಚಯ್ಯ ಜೋಡಿ ರಸ್ತೆಯ ಮಾರ್ಗವಾಗಿ ಸಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಹಕ್ಕೊತ್ತಾಯದ ಮನವಿಯನ್ನ ಅಪರ ಜಿಲ್ಲಾಧಿಕಾರಿ ಜವರೇಗೌಡ ಅವರಿಗೆ ಮನವಿ ಸಲ್ಲಿಸಿದರು. ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಮಾತನಾಡಿ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬೊಮ್ಮಲಾಪುರ ವ್ಯಾಪ್ತಿಯಲ್ಲಿ ಕಳೆದ ವಾರ ರೈತರು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಎಂಬ ಆರೋಪದ ಮೇಲೆ ರೈತರ ಮೇಲೆ ಅರಣ್ಯ ಇಲಾಖೆ ದಾಖಲು ಮಾಡಿರುವ ಪ್ರಕರಣಗಳನ್ನು ತಕ್ಷಣ ವಾಪಸ್ ಪಡಿಬೇಕು. ಸಕ್ಕರೆ ಕಾರ್ಖಾನೆಗಳ ಮುಂದೆ ತಕ್ಷಣ ತೂಕದ ಯಂತ್ರ ಅಳವಡಿಸಬೇಕು. ರೈತರಿಗೆ ಕಬ್ಬಿನ ಕಾರ್ಖಾನೆಗಳಿಂದ ಮೋಸ ಆಗ್ತಾ ಇದೆ, ತಕ್ಷಣ ತೂಕದ ಯಂತ್ರ ಅಳವಡಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ರೈತ ವಿರೋಧಿ ಸರ್ಕಾರಕ್ಕೆ, ಭತ್ತ ಖರೀದಿ ಕೇಂದ್ರ ತೆರೆಯದ ಸರ್ಕಾರಕ್ಕೆ, ಕ್ರಮ ಕ್ರಮ ಜಾರಿ ಮಾಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಲೂಟಿಗೆ ನಾವು, ಲೂಟಿಗೆ ನಾವು. ಅವಿವೇಕಿ ಜಿಲ್ಲಾಡಳಿತಕ್ಕೆ, ಭತ್ತ ಖರೀದಿ ಕೇಂದ್ರ ತೆರೆಯದ ಸರ್ಕಾರಕ್ಕೆ, ಭತ್ತ ಖರೀದಿ ಕೇಂದ್ರ ತೆರೆಯದ ಸರ್ಕಾರಕ್ಕೆ, ನೀತಿಗೆಟ್ಟ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಹುಲಿ ಸತ್ತೋಯ್ತು. ರೈತರ ಮೇಲೆ ತಗೊಂಡ್ ತಲೆ ಮೇಲೆ ಹಾಕೋ ಪ್ರಕರಣನೀಗ ಬೇರೆ ಬೇರೆ ತೀರ್ಮಾನ ಕೊಟ್ರು. ಇಲ್ಲಿ ರೈತರು ನಿಮ್ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಕೇಳಕ್ ಹೋದ್ರೆ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ, ಕರ್ತವ್ಯ ಗಟ್ಟಿಪಡಿಸಿದ್ರು. ಅಲ್ಲಪ್ಪ, ನೀವು ಅಧಿಕಾರಿಗಳು H R A D A ಯಾವ್ಯಾವ ತಗತ್ತಿರಲ್ರಿ, ಎಲ್ಲರೂ ಇಲ್ಲೇ ವಾಸ ಮಾಡ್ತಾ ಇದ್ದೀರಾ? ಎಲ್ಲ ಇಲ್ಲೇ ವಾಸ ಮಾಡ್ತೀರಿ ನೀವು ಹೆಡ್ ಕ್ವಾರ್ಟರ್ಲಿ. ನೀವು ಸಂಬಳ ತಗೊಳ್ಳೋದು, ಬಾಡಿಗೆ ತಗೊಳ್ಳೋದು ಒಂದ್ ಕಡೆ, ವಾಸ ಮಾಡೋದು ಇನ್ನೊಂದ್ ಕಡೆ. ನೀವು ಕಳ್ಳರಲ್ವಾ? ನೀವು ಸರ್ಕಾರಕ್ಕೆ ಮೋಸ ಮಾಡ್ತಾ ಇಲ್ವಾ? ನೀವು ನಿಮ್ ಜವಾಬ್ದಾರಿಯನ್ನ ಕರ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಈ ರೀತಿ ಪ್ರಕರಣ ಆಗ್ತಿರ್ಲಿಲ್ಲ. ಮತ್ತೊಂದ್ ಕಡೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದಲ್ಲಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇನ್ನು ಸಾವಿರಾರು ಕೆರೆಗಳಿಗೆ ಜಿಲ್ಲೆಯಲ್ಲಿ ನೀರು ತುಂಬಿಸಬೇಕು. ಅದ್ರ ಬಗ್ಗೆ ಯಾವ ಜಿಲ್ಲಾ ಮಂತ್ರಿ, ಎಂ ಎಲ್ ಎಗಳು ಯಾರು ಚಕಾರ ಎತ್ತಾ ಇಲ್ಲ. ಎಲ್ಲರೂ ಬರೀ ನಾಟಕ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಗ್ಯಾರಂಟಿ ಗ್ಯಾರಂಟಿ, ನಾ ಸೂರಿಟಿ ಕೊಟ್ಟು ಗ್ಯಾರಂಟಿ ಕೊಟ್ಟಿ, ನಿನ್ ಗ್ಯಾರಂಟಿ ಬರ್ತದಪ್ಪ ನಮ್ಗೆ ವೆಬ್ಸೈಟ್ ಬೆಳೆ ಬೆಳಿಲಿಕ್ಕೆ? ನಮಗ್ ಬೇಕಾಗಿರೋದು ವಿದ್ಯುತ್. ಅಕ್ರಮ ಸಕ್ರಮ ಯೋಜನೆಯನ್ನ ಜಾರಿ ಮಾಡಿಲ್ಲ.
ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕ ಯಂತ್ರ ಹಾಕಿ ಅಂತೇಳಿ ಕಳೆದ ಐದಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಒಂದ್ ಕಾರ್ಖಾನೆ ಮುಂದೆ ತೂಕ ಯಂತ್ರ ಹಾಕಕ್ಕೆ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ. ಒಂದ್ ಸಕ್ಕರೆ ಕಾರ್ಖಾನೆ ಮುಂದೆ ತೂಕ ಯಂತ್ರ ಹಾಕ್ತಾ ಇಲ್ಲ. ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಮಾಡಿದೆ, ರಾಜ್ಯ ಸರ್ಕಾರ ಹೆಚ್ಚುವರಿ ಬೆಲೆಯನ್ನ ಎಸ್ ಎ ಪಿ ಅಡಿ ನಿಗದಿ ಮಾಡಬೇಕು ಅಂತ ಕೇಳಿದ್ರೆ ಒಂದ್ ಸರ್ಕಾರ ಅದನ್ನ ಆದೇಶ ಮಾಡ್ತಕ್ಕಂಥ ಒಬ್ಬ ಮಂತ್ರಿ ಇಲ್ಲ. ಜೊತೆಗೆ ರೈತರ ಪರವಾದಂತ ವಿಚಾರಗಳಲ್ಲಿ ಸಕ್ಕರೆ ಕಾರ್ಖಾನೆಗಳು ಮತ್ತು ರೈತರ ನಡುವೆ ದ್ವಿಪಕ್ಷೀಯ ಒಪ್ಪಂದ ಪತ್ರ ಆಗಬೇಕು ಅಂತಿದೆ. ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿ ಮಾಡಿ ಅಂತ ಹೇಳಿದ್ರೆ ಜಾರಿ ಮಾಡಲಿಕ್ಕೆ ತಯಾರಿಲ್ಲ. ಕಾರ್ಖಾನೆ ಮಾಲೀಕರ ಪರವಾಗಿ ಎಲ್ಲ ಕಾರ್ಖಾನೆ ಮಾಲೀಕ ಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರು ಇಲ್ಲ. ನಾವು ಓಟ್ ಹಾಕಿರ್ತಕ್ಕಂಥ ಎಂ ಎಲ್ ಎಗಳಂತೂ ಎಲ್ಲ ಕಾಣೆಯಾಗಿದ್ದಾರೆ ರೈತರ ವಿಚಾರದಲ್ಲಿ. ಸರ್ಕಾರ ಮತ್ತೆ ಅವರು ಬೇಕಾದಂತ ವೈಯಕ್ತಿಕ ವಿಚಾರದಲ್ಲಿ ಬಹಳ ಮುತುವರ್ಜಿ ವಹಿಸ್ತಾರೆ, ರೈತರ ವಿಚಾರದಲ್ಲಿ ಮಾತ್ರ ಎಲ್ಲ ಗೌಣ. ಒಂದ್ ಕಡೆ ಹೇಳ್ತಾರೆ ರೈತರ ಮನೆ ಬಾಗಿಲಿಗೆ ಸರ್ಕಾರ ಅಂತ ಹೇಳಿ, ಎಲ್ಲೇ ಬರೀ ಸರ್ಕಾರ ರೈತರ ಮನೆ ಬಾಗಿಲಿಗೆ? ನಾವು ಡಿ ಸಿ ಕಚೇರಿಗೆ ಬಂದ್ರೆ ಕೇಳಕ್ಕೆ ನಮ್ಮನ್ನೆಲ್ಲ ಪೊಲೀಸ್ ಹಾಕೊಂಡು ಬಂದೋಬಸ್ತ್ ಹಾಕೊಂಡು ತಡೀತಾರೆ. ಮತ್ತೊಂದ್ ಕಡೆ ಹೇಳ್ತಾರೆ ರೈತರ ಪಾ ರೈತರ ಪಾಲಿಗೆ ಸರ್ಕಾರ ಎಲ್ಲಾ ರೀತಿಯಾದ ರೀತಿ ಮಾಡ್ತೀವಿ ಅಂತ ಹೇಳಿ. ಅಕ್ರಮ ಸಕ್ರಮ ಯೋಜನೆ ಇವತ್ತು ರೈತರಿಗೆ ಬಹಳ ಕಠಿಣವಾಗಿಟ್ಟು ಮೂವತ್ತು ಸಾವಿರ ರೂಪಾಯಿ ಗಂಟ ಕಟ್ಟಬೇಕಾದ ಪರಿಸ್ಥಿತಿಯನ್ನು ಸರ್ಕಾರ ನಿಗದಿ ಮಾಡ್ತಾ ಇದೆ. ಕೇವಲ ಹತ್ತರಿಂದ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಇದ್ದದನ್ನ ಇವತ್ತು ಮೂವತ್ತು ಸಾವಿರ ನಿಗದಿ ಮಾಡಿ ರೈತರ ಮೇಲೆ ಚಪ್ಪಡಿ ಎಳೆಯಕ್ಕೆ ಹೋಗ್ತಾ ಇದೆ. ಮತ್ತೊಂದ್ ಕಡೆ ಹಾಲಿನ ಪ್ರೋತ್ಸಾಹಧನ ಅಂತ ಹೇಳಿ ಸುಮಾರು ಸಾವಿರ ಕೋಟಿ ರೂಪಾಯಿ ರೈತರಿಗೆ ಬರಬೇಕು ರಾಜ್ಯದಲ್ಲಿ. ಒಂದ್ ರೂಪಾಯಿ ಬಿಡುಗಡೆ ಮಾಡ್ತಾ ಇಲ್ಲ ಸರ್ಕಾರಗಳು. ಬರೀ ಬಾಯಲ್ಲಿ ಮಾತ್ರ ಹೇಳ್ತಾರೆ ಇಷ್ಟು ಕೋಟಿ ಕೊಡ್ತೀವಿ, ಸಾವಿರ ಕೋಟಿ, ನೂರು ಕೋಟಿ, ಇನ್ನೂರು ಕೋಟಿ ಅಂತೇಳಿ. ಆದ್ರೆ ರೈತರ ಜೋಬ್ ಸೇರ್ತಕ್ಕಂಥದ್ದು ಎಷ್ಟು? ಕೇವಲ ಪಿಡಿಗಾಸಷ್ಟು ಸೇರ್ತಾ ಇಲ್ಲ. ಅಂದ್ರೆ ಬಾಯಲ್ಲಿ ಹೇಳ್ತಕ್ಕಂಥದ್ದು ಒಂದು, ಕೆಲಸ ಮಾಡ್ತಕ್ಕಂಥದ್ದು ಮತ್ತೊಂದು. ಅಂದ್ರೆ ರೈತರ ಪಾಲಿಗೆ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ರೆ ನಾವು ಈ ಹೋರಾಟ ಮಾಡ್ತಿರ್ಲಿಲ್ಲ. ಜೊತೆಗೆ ಭತ್ತ ಖರೀದಿ ಕೇಂದ್ರಗಳನ್ನು ತೆರೀರಿ ಅಂತ ಹೇಳ್ತಾ ಇದೀವಿ. ಭತ್ತವನ್ನು ಎಲ್ಲ ನಾಟಿ ಮಾಡಿದ್ದಾರೆ. ನಾಟಿಯಾಗಿ ಕೊಯ್ಲು ಮಾಡಿದಂತ ಸಂದರ್ಭದಲ್ಲಿ ಆವಾಗ ಜಿಯೋ ಟ್ಯಾಗ್ ಮಾಡಿ ಭತ್ತದ ಖರೀದಿ ಕೇಂದ್ರಗಳನ್ನ ಭತ್ತ ಎಲ್ಲ.